ಅದ್ಭುತ ನಡಿಗೆ ನ್ಯೂಸಿಗೆ ಸ್ವಾಗತ. ನಾನು ನಿಮ್ಮ ಶರಣಪ್ಪ. ಗಂಗಾವತಿ ತಾಲೂಕಿನ ಮರಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಮರಳಿ, ಆಚಾರ್ಯ ನರಸಾಪುರ್, ಪ್ರಗತಿ ನಗರ, ಬಸವಣ್ಣ ಕ್ಯಾಂಪ್, ಗದ್ವಾಲ ಕ್ಯಾಂಪಿನ ಮಹಾತ್ಮ ಗಾಂಧಿ ರಾಷ್ಟ್ರೀಯ ಗ್ರಾಮೀಣ ಉದ್ಯೋಗ ಖಾತ್ರಿ ಯೋಜನೆಯಡಿ ಕೆಲಸ ಮಾಡುತ್ತಿರುವ ಕೂಲಿ ಕಾರ್ಮಿಕರು ಎದುರಿಸುತ್ತಿರುವ ವಿವಿಧ ಸಮಸ್ಯೆಗಳನ್ನು ಬಗೆಹರಿಸುವಂತೆ ಆಗ್ರಹಿಸಿ ಮಹಾತ್ಮ ಗಾಂಧಿ ಉದ್ಯೋಗ ಖಾತ್ರಿ ಕಾರ್ಮಿಕರ ಸಂಘದ ವತಿಯಿಂದ ಮರಳಿ ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ಬಸವರಾಜ ಗೌಡ ನಾಯಕ್ ಅವರ ಮುಖಾಂತರ ತಾಲೂಕು ಪಂಚಾಯಿತಿ ಕಾರ್ಯನಿರ್ವಾಹಕ ಅಧಿಕಾರಿಗಳಿಗೆ ಮನವಿ ಪತ್ರ ಸಲ್ಲಿಸಿದರು. ಕಾರ್ಮಿಕರ ಸಂಘದ ಪದಾಧಿಕಾರಿಗಳು ಮತ್ತು ನೂರಾರು ಕಾರ್ಮಿಕರು, ಮರಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಉದ್ಯೋಗ ಖಾತ್ರಿಯ ಫಲಾನುಭವಿಗಳು ಪ್ರಮುಖ ರಸ್ತೆಗಳಲ್ಲಿ ಮೆರವಣಿಗೆ ನಡೆಸಿ ನಂತರ ಕಚೇರಿಯ ಮುಂದೆ ಪ್ರತಿಭಟಿಸಿ ತಮ್ಮ ನ್ಯಾಯಯುತ ಬೇಡಿಕೆಗಳನ್ನು ಈಡೇರಿಸುವಂತೆ ಘೋಷಣೆಗಳನ್ನು ಕೂಗಿದರು. ಉದ್ಯೋಗ ಖಾತ್ರಿ ಕಾರ್ಮಿಕರ ಸಂಘದ ಅಧ್ಯಕ್ಷ ದೇವರಾಜ ನಾಯಕ್ ಮಾತನಾಡಿ, ಉದ್ಯೋಗ ಖಾತ್ರಿಗೆ ಸಂಬಂಧಿಸಿದಂತೆ 11 ಬೇಡಿಕೆಗಳನ್ನು ಈಡೇರಿಸಬೇಕೆಂದು ಮನವಿ ಪತ್ರ ಸಲ್ಲಿಸಿ, ಗ್ರಾಮೀಣ ಭಾಗದ ಬಡಜನರ ಜೀವನಾಡಿಯಾಗಿರುವ ಉದ್ಯೋಗ ಖಾತ್ರಿ ಯೋಜನೆಯು ಸಮರ್ಪಕವಾಗಿ ಅನುಷ್ಠಾನಗೊಳ್ಳುತ್ತಿಲ್ಲ. ಕೂಲಿ ಪಾವತಿಯಲ್ಲಿನ ವಿಳಂಬದಿಂದ ಕಾರ್ಮಿಕರ ಕುಟುಂಬಗಳು ಸಂಕಷ್ಟದಲ್ಲಿವೆ. ಒಂದು ವೇಳೆ ಬೇಡಿಕೆಗಳನ್ನು ಒಂದು ವಾರದೊಳಗೆ ಈಡೇರಿಸದಿದ್ದರೆ ಮುಂದಿನ ದಿನಮಾನಗಳಲ್ಲಿ ತಾಲೂಕು ಪಂಚಾಯಿತಿ ಮುಂದೆ ಉಗ್ರವಾದ ಧರಣಿ ನಡೆಸಲಾಗುವುದೆಂದು ಎಚ್ಚರಿಸಿದರು. ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ಬಸವರಾಜಗೌಡ ನಾಯಕ್ ಅವರು ಮಾತನಾಡಿ, ಈ ಕುರಿತು ಮೇಲಧಿಕಾರಿಗಳ ಗಮನಕ್ಕೆ ತಂದು ಶೀಘ್ರವೇ ಸಮಸ್ಯೆಗಳನ್ನು ಬಗೆಹರಿಸುವ ಭರವಸೆ ನೀಡಿದರು. ಈ ಸಂದರ್ಭದಲ್ಲಿ ಗೌರವಾಧ್ಯಕ್ಷರಾದ ದೊಡ್ಡಬಸಪ್ಪ ಕಲ್ಮಟ್ಟಿ, ಉಪಾಧ್ಯಕ್ಷ ಯಂಕಣ್ಣ, ಪ್ರಧಾನ ಕಾರ್ಯದರ್ಶಿ ಯಮನೂರಪ್ಪ ಚುಕ್ಕಾಡಿ, ಖಜಾಂಚಿ ಹನುಮಂತಪ್ಪ ಜಂಗ್ಲಿ ಸೇರಿದಂತೆ ಉದ್ಯೋಗ ಖಾತ್ರಿಯ ಮೇಟಿಗಳು, ಪದಾಧಿಕಾರಿಗಳು ಹಾಗೂ ನೂರಾರು ಸಂಖ್ಯೆಯ ಮಹಿಳಾ ಕಾರ್ಮಿಕರು ಉಪಸ್ಥಿತರಿದ್ದರು.
ಇವತ್ತಿನ ದಿನ ನಮ್ಮ ಬೇಡಿಕೆಗಳು ನಿಮ್ಮ ಬೇಡಿಕೆಗಳಾಗಿದ್ದು, ಇವತ್ತಿನ ದಿನ ನಮಗೆ ಬಹಳಷ್ಟು ಅನ್ಯಾಯ ಆಗಿರೋದಕ್ಕೆ ಕಾರಣ ನಮಗೆ ಇದುವರೆಗೂ 14 ದಿನಗಳ ಕೆಲಸವನ್ನು ನೀಡಲು ನಮ್ಮ ಪಂಚಾಯತಿಯಿಂದ ಆಗ್ತಿಲ್ಲ. ಆ ಕಾರಣದಿಂದ ನಾವು ಎಲ್ಲ ಕೂಲಿ ಕಾರ್ಮಿಕರಿಗೆ ನಮ್ಮಿಂದ ಹೇಳ್ಕೊಳ್ಳೋಕೆ ಆಗ್ತಾ ಇಲ್ಲ. ನಮಗೆ ಕೆಲಸ ಕೊಟ್ಟರೆ ನಾವು ನಿಮಗೆ ಎಲ್ಲರಿಗೂ ಹೇಳೋಕೆ ಮಾಡೋಕೆ ಎಲ್ಲ ಅನುಕೂಲ ಆಗುತ್ತೆ. ಈ ನಮ್ಮ ಸಂಘದಿಂದ ಬಹಳಷ್ಟು ದಿನ ಮನವಿ ಮಾಡಿಕೊಂಡಿದ್ವಿ, ಎಲ್ಲ ಮಾಡಿಕೊಂಡಿದ್ವಿ. ಆದ್ರೆ ನಮಗೆ ಬಹಳಷ್ಟು ಅನ್ಯಾಯ ಆಗಿದೆ. ಆ ಬೇಡಿಕೆಯನ್ನ ನಿಮ್ಮ ಬೇಡಿಕೆಗಳಾಗಿರ್ತವೆ. ಅವನ್ನ ಈಡೇರಿಸಿದ್ರೆ ಎಲ್ಲ ಕಾರ್ಮಿಕರು ಕೆಲಸವನ್ನ ಈಡೇರಿಸಿದಂಗಾಗತ್ತೆ. ಅದನ್ನೇ ಮನವಿ ಪತ್ರವನ್ನ ನಾವು ಇದಕ್ಕೆ ಪಂಚಾಯತಿಗೆ ಕೊಡೋಣ. ಪಂಚಾಯತಿ ಮುಖಾಂತರ ನಾವು ತಾಲೂಕು ಪಂಚಾಯತಿಯವರು ಯಾರಾದರೂ ಬಂದು ನಮ್ಮ ಮನವಿ ಪತ್ರ.
ಆಗಲ್ಲ. ನಮ್ಮ ಅವ್ರು ತಗೋಬೇಕು ಜೂನಿಯರ್ ಅವರಿಗೆ. ಏನ್ರಿ, ನಾವಾಗಿ ಹೋದ್ರೆ ಹಾಳಾಗ್ತಾರ, ಇಲ್ಕ ಹಾಕಲ್ಲ. ನಾವ್ ಎಲ್ಲಿ ನಡೆಯೋಣ?
ನೀರಿನ ಬಿಸಿಲಾಗ ನಡೆದು ನಡೆದು ನೀರು ಕೊಟ್ಟು ಆಟ ಮಾಡ್ಕೊಂಬಂದ್ವಿ ನಾವು.
ನಾವು ದುಡಿದ್ರ ಹಾಕ್ತಾರ್ರಿ, ದುಡ್ಲಿಕ್ರಿಲ್ಲ ಹಾಕಲ್ಲ.
ಹೋದ್ರೆ ಹಾಕ್ತಾರ, ಹೋಗ್ಲಿದ್ರೆ ಇಲ್ಲ.
ಅಲ್ಲ ಅಲ್ಲಮ್ಮ, ಕೆಲಸ ಕೊಟ್ಟಾರ.
ಮೊಣಕಾಲು ನಡಕ್ಕಾಗಲ್ಲ.
ಇಲ್ರಿ,
7 ದಿನ ಕೆಲಸ ಕೊಡ್ತಾರ ಅವರಿಗೆ, ಕೂಲಿ ಕಮ್ಮಿ, 200 ರೂಪಾಯಿ ಹಾಕ್ತಾರ.
ಅವ ಏಳ ಏಳ
ನಾವಾಗೆ ಹೋದ್ರೆ ಅದ ಹಾಳಾಗ್ತಾರ, ನಾವಾಗೆ ಹೋಗ್ಲಿದ್ರೆ ಇಲ್ಲ.
200 ರೂಪಾಯಿದಾಗ 50 ರೂಪಾಯಿ ಆಟೋ ಚಾರ್ಜ್ ಹೋಗುತ್ತ.
ಇವತ್ತು ನಾವು ಕೊಟ್ಟು ಆಟ ಮಾಡ್ಕೊಂಡ್ ಬಂದೀವಿ ನಾವು.
ಮುದ್ಯಾರ ಅದೀವ್ರಿ, ನಮ್ ತಲೆ ಬೆಳಗಾಗೈತಿ. ಇಲ್ಲ ಗಿಲ್ಲ ಸೋಳ್ ಕ್ಯಾಂಪ್ನಾಗ 10 ಆಳು 15 ಆಳು ದುಡಿತಾರ.
ಏನಾದ್ರೂ ಸ್ಪಂದಿಸ್ತಾ ಇಲ್ಲ ಅಂತ ಹೇಳ್ತಾರ.
ಏನ್ರಿ, ನಮ್ ದುಡಿಯೋ ವಯಸ್ಸ ನಮ್ದು.
50 ಕಿಲೋಮೀಟ್ರ್.
ಎಲ್ಲಿ ಬೇಕಲ್ಲಿ ಕಳಿಸ್ತಾರ,
ಬಂದ
ಕಳಿಸ್ತಾರ ಅವ್ರು.
ಮರದಿರಲ್ಲ ಗಂಡ್ಮಕ್ಳಿಗೆ ಎದಕ್ಕಂತ ತಿಳ್ಕೊಬೇಕ ಅವ್ರು.
ಎಲ್ಲ ಕೆರೆಗೆ ಹೋಗಿ ಬಂದೇವ್ರಿ ನಾವು.
ನಾವ್ ಯಾಕೆ ಕೆರೆಗೆ ಹೋಗಲ್ಲ ಅಂತ ಹೇಳ್ತು ನಾವು.
40.
ಹೋಗ್ಬೇಕಂದ್ರೆ ಹೆಂಗ್ರಿ?
ಎಲ್ಲಿ ಬೇಕಲ್ಲಿ ಕಳಿಸ್ತಾರ.
ನೀರಿನ ನಡ್ದು ನಡ್ದ ನೀರನ್ನು
ಕಲ್ಡೋಣಿ ಎಲ್ಲೈತ್ರಿ ಸರ? 45 ಕಿಲೋಮೀಟರ್ ಐತಿ ಕಲ್ಡೋಣಿ.
ಮಾತಾಡ್ಯಾರ ಹೆಣ್ಮಕ್ಳು.
ತಕ್ಕಂದಿವಿ.
ಈ ಕಾಲಕ್ ನೀರಿಲ್ಲ, ಏನ್ ತಿನ್ಬೇಕು? ಹೆಣ್ಮಕ್ಳು ಮಾತಾಡೋ ಮಾತಾ ನೀವು ಇವತ್ತಿನ ಸಂದರ್ಭದಾಗ ಹೇಳ.
ಇವತ್ತು 20 ರೂಪಾಯಿ ಕೊಟ್ಟು ಬಂದೀವಿ. ಯಾರು ಕೊಡ್ತಾರ್ರಿ 20 ರೂಪಾಯಿ ನಮ್ಗೆ?
ಇದ ನಮ್
ಏನು
ಆಟ ಮಾಡ್ಕೊಂಡ್ ಹೋಗಿವಿ, ನಡ್ಯಕ್
ಸಚಿವರು
ಅದ ಇದ್ರಾಗ ಹಾಕಿದ್ರೆ
ಆಗ್ಲಾರ್ದಂಗೆ.
ಒಂದು ಏನ್ ಮಾಡ್ತಾ ಇಲ್ಲ ಕೆಲಸ.
ನಮ್ಮ ವಯಸ್ಸು ಮಂದಿಗೆ ಇದ್ರಾಗ ಹಾಕಿ ಕೂಲಿ ಕೊಡ್ಬೇಕ ಅವ್ರು.
ಕೂಲಿಲ್ಲ 2 ಗಂಟೆ ತನಕ ಸತ್ತೀವಿ ನಿನ್ನೆ.
ಏನ್ ಹೋಗ್ಲಕ್ರೆ ನಮ್ಗೆ ಮುಗ್ಲಾಗಿವಿ, ಆ ಕಣ್ಣು ಟಮಾಟೆ ಬರ್ಬೇಕು. ಅವ್ರ ಅರೆದಾರಂತ ಹೋಗ್ಯಾರ, ನಾವ್ ಏನ್ ಮಾಡೋಣ? ನಮ್ ಮುದ್ಯಾತ್ ಇಲ್ಲಿಗೆ ಎಷ್ಟು ವರ್ಷ ಆಯ್ತು ಕೆಲಸ ಬಿಟ್ಟು, ಆಯಸ ದೊಮ್ಮು.
ಈ ಗಂಡ್ಮಕ್ಳು ಬರ್ತಾನ ಇಲ್ಲ. ಮೇಟೇರಿ ಏನಂತಾರ, ಬಂದ ಅವ್ರ ಸ್ಪಂದಿಸ್ಬೇಕಂತ ಹೇಳ್ತಾರ.
ನಮ್ ಮುದ್ಯಾತನ ಕಣ್ಣಿಗೆ ರಕ್ತನ ಬೀಳಗಲ್ಲ.
ಏನ್ ಗೊತ್ತ ಅವ್ರ ಅಧಿಕಾರಿಗಳು ಅದಾರಲ್ಲ, ಎಷ್ಟ್ ಮಂದಿ ಮೇಟೇರಿ ಅದಾರ, ಎಷ್ಟು ಚಾರ್ಜಸ್ ಮಾಡ್ತಾರ ಅಂತ ಅವ್ರಿಗೆ ಗೊತ್ತಿರ್ಬೇಕು.
ಹೋಗ್ಯಾರ ಎಲ್ಲಾರು. ಕೂಲಿ ಹಾಕ್ಬ ನಮ್ಮ ಆಳ್ ತಗೋಬೇಕ್ರ.
ಅವ್ರ ಏನ್ ಮೇಂಟೈನ್ ಮಾಡ್ತಾರ ಅನ್ನೋದು ಅವ್ರಿಗೆ ಗೊತ್ತಿರ್ಬೇಕು. ಇಡೀ 24 ತಾಸು ಇಲ್ಲಿ ಪಂಚಾಯತಿಗೆ ಬರ್ತೀವಿ, ಹೆಣ್ಮಕ್ಳು ಮಾತಾಡಿದ್ರೆ ಮರದಿರ್ತಾ, ನೀವು ಮಾತಾಡ್ತಾರಲ್ಲ, ಅನಬಾರ್ದಂತ ಸುಮ್ಮನೆ ಇರ್ತಾರ ಅವ್ರು. ಮಾತಾಡ ನರಸಾಪುರದವ್ರಿಗೆ ಆಗ್ಲಿ, ಇನ್ನೊಂದು ಊರವ್ರಿಗೆ ಆಗ್ಲಿ, ಯಾರು ಹೆಣ್ಮಕ್ಳು ಸ್ಪಂದಿಸ್ತಾ ಇಲ್ಲ. ಏನಾದ್ರೂ ನಿಮ್ಗೆ ಜವಾಬ್ದಾರಿ ಇಲ್ಲ ಅಂತಾರಲ್ಲ. ವರ್ಷಕ್ಕೆ 3 ತಿಂಗಳಿಗೆ 7 ಆಳ ಹಾಕಿದ್ರೆ ವರ್ಷಕ್ಕೆ ಎಷ್ಟು ಆಳ ಆತಾವ ನಿಮ್ಗೆ ಹೇಳ್ರಿ? ಓ ಹೇಳ, ನೀವು ವರ್ಷಕ್ಕೆ ಎಷ್ಟು ಆಳ ಆತಾವ?
ಬರೇ ಏಳ
7 ಆಳ ಹಾಕ್ಯಾರಲ್ಲ, 10 ವರ್ಷ ಕೆಲಸ ಮಾಡಕತ್ತಿ. 10 ವರ್ಷ ತಲೆ ಕೆಲಸ ಮಾಡಕತ್ತಿ.
ನಮ್ಮ ಆಳ್ ತಗೋಬೇಕ ಅವ್ರು.
3 ತಿಂಗಳಿಗೆ 7 ಆಳಾದ್ರ 1200, 1300, 1400.
ಹಾಳು ಹಾಕ್ಯಾರ ಬಿಡ. ಏನೈತಿ ಕೇಳೋದ ಅವ್ರು ಪಿಡನ್ ಕೊಡೋಣ ಗುದ್ದಾಡಿ ಹೋಗಿವಿ.
ನಾವೇನ್ ಬೇಡ ಅಂತ ಹೇಳ್ತಾ ಇಲ್ಲ ಯಾರಿಗೆ. ಮತ್ತೆ 60 ರೂಪಾಯಿ ಚಾರ್ಜಸ್ ಆಟೋದವ್ರಿಗೆ ನಾವ ಕಂಪ್ಲೇಂಟ್ ಕೊಟ್ಟು ಹೋಗಿ ಏನ್ ಉಳಿತೈತೆ ಹೇಳು? ಒಂದೊಂದು ಕೊಡ್ತ ಮತ್ತೆ ಯಾರು ಕೊಟ್ಟಾರ?
ಹೌದ್ರಿ, ಫ್ಯಾಕ್ಟ್ರಿ ಬಾಡಿಗೆ ನಾವ ಕೊಟ್ಟಿವಿ.
ಪಂಚಾಯತ್ ಕೊಟ್ಟಾರ, ಏನ್ ಮೇಟರ್ ಕೊಟ್ಟಾರ?
ನಾವ ಕೊಟ್ಟು ಕೊಟ್ಟು ಹೋಗಿವಿ.
ಯಾರು ಕೊಟ್ಟಾರ ಹೇಳ? ನಮ್ಗೇನ್ ನಮ್ಮ ಮುಖಾಂತರ ನಿಂತೈತೆ ಅನ್ನೋದು ಮಾಡ್ಬೇಕಂತ 4-4 ವರ್ಷ ಆತಲ್ಲ
ಅದನ್ನ ಅವ್ರಿಗೆ ಕೊಟ್ಟ ನಾವು ತಗೋಬೇಕು ದುಡ್ದು ಕೂಲಿ ಅವ್ರಿಗೆ
ಅದ ಅವ್ರ ಇವ್ರು ರೊಕ್ಕ ಹಾಕತನ ತಡ್ಕನಂಗಿಲ್ಲಂತೆ ಅವ್ರು.
ಜವಾಬ್ದಾರಿಗೆ ಡಿಲೀಟ್ ಆಗಿಲ್ಲ ಅಲ್ಲಿ, ಗೊತ್ತಾಯ್ತಾ?
ಫ್ಯಾಕ್ಟ್ರಿ ಬಿಟ್ಟಂತ ನಯ ನಾವ್ ತಡ್ಕನಂಗಿಲ್ಲ, ಕೈಯಾಗ ಕೊಡ್ರ.
ನಮ್ಮ ಜಾವಕಾಳ ನಾವು ಈ ಹೋದರೆ ನೀವು ರೊಕ್ಕ ಹಾಕಿ ಜಾವ ಕೊಳ್ಳಾಗ 100 ಆಳು ತೋರ್ತಾರಪ್ಪ.
ಮಾಡ್ತಾರೆ.
20, 30 ಆಳು ಅಷ್ಟೇ, ಮತ್ತೇನು ಮಾಡ್ತಾವ 100 ಆಳು ಎಲ್ಲಿ ಆಗ್ಯಾವ ನಮ್ಮ ಆಗ್ಯಾವ.
ಇವ್ರು ಹಾಕಿದಷ್ಟು ನಾವ್ ತಗೊಂಡಾಟ.
ಈಗ ನನ್ನ ಜಾವ 20 ಹೊಡಿ ಏಸ್ ಆಳು ಹಾಕ್ಯಾರ ಅಂಬುದು 100 ಆಳು ಆಗ್ಯಾವ ಅಂತ ನಾವು ಪಿಡವ ಅವತ್ತು ಗುದ್ದಾಡಿ ಹೋಗಿದ್ದು ನಾನು.
ಎಷ್ಟು ಮಂದಿ ಕೆಲಸ ಮಾಡ್ತಾರೆ ಪಂಚಾಯತಿ ಹೇಳ?
ನಿಂದ ಆಳು ಬರಂಗಿಲ್ಲ ಅಂತ ಹೇಳ್ಯಾರ ಅವರು.
ಮ್ಯಾಗಡೆ ಕಾಯ್ಕೆ ಕುಂದಿರ್ತಾರ, ಅವ್ರಿಗೆ ಕೊಟ್ಟ ನಾವು ಮುಂದ್ಕೋಬೇಕು.
ಎಷ್ಟು ಮಂದಿ ಸಭಾದಾಗ ಕೆಲಸ ಮಾಡ್ತಾರೆ ಇವ್ರು?
ಫ್ಯಾಕ್ಟ್ರಿ ಕರ್ಕೊಂಡು ಹೋದ.
ಇಲ್ಲಿ ರೊಕ್ಕ ಬಿಟ್ಟೈತೆ
ಹೀಗೆ ಕೂಡಲೇ ತಾಲೂಕು ಅಧಿಕಾರಿಗಳು, ಅಭಿವೃದ್ಧಿ ಅಧಿಕಾರಿಗಳು ಸ್ಪಂದಿಸಿ ನಮ್ಮ ಎಲ್ಲಾ ಬೇಡಿಕೆಗಳಿಗೆ ಸಹಮತ ಕೊಡಬೇಕಂತ ತಮ್ಮಲ್ಲಿ ಎಲ್ಲರ ಪರವಾಗಿ ಮನವಿ ಮಾಡ್ಕೊತ, ಈ ಒಂದು ತಾತ್ಕಾಲಿಕವಾಗಿ ಧರಣಿ ಹಮ್ಮಿಕೊಂಡಿರ್ತಕ್ಕಂಥ ಎಲ್ಲ ನಮ್ಮ ಕಾರ್ಮಿಕ ಮಿತ್ರರಿಗೆ ಧನ್ಯವಾದಗಳನ್ನು ತಿಳಿಸುತ್ತಾ, ಈ ಒಂದು ಧರಣಿ ಅನ್ಬೇಡ್ರಿ, ಒಂದು ಸ್ಟ್ರೈಕ್ ಅನ್ಬೇಡ್ರಿ. ನಾವು ಅಧಿಕಾರಿಗಳಿಗೆ ಸ್ವಲ್ಪ ಅವ್ರು ಹೇಳಿದ್ರು ಅವ್ರ ದಪ್ಪ ಚರ್ಮ ನಮ್ಮದಂತ, ಅದರ ಚೂಟಿ ಸ್ವಲ್ಪ.
ಫಸ್ಟಿಗೆ ನಾವು ಏನು ಮಾಡಿದ್ವಿ, ಇದು ಅವ್ರವ್ರ ಮೇಟಿಗೆ ಒಂದು ಟ್ಯಾಂಕ್ ಕೊಡ್ಸಿದ್ವಿ ಫಸ್ಟಿನ ವ್ಯವಸ್ಥೆ. ಯಾಕಂತಂದ್ರೆ ಒಂದು ಟ್ಯಾಂಕರ್ ಆತಂದ್ರೆ ನಮಗೆ ಏನಾಯ್ತು, ಜಂಗ್ ಹತ್ತೈತಿ.
ನಾಳೆ ನೀವು ನಾವು ಬರ್ಬೇಕು, ನಾಳೆ ಬರ್ಕೋಬೇಕು ನೀವು ಮೇಟಿಗಳು. ಹಂಗಂದ್ರೆ ಹೋತ ನಾವು ಹೋಗಲ್ಲ. ನಮ್ಮ ಜೂನಿಯರ್ ಹತ್ತನ ನಮಗೆ ದೂರ ಅಕತ್ತೇನ ಮುದುಕರಿಗೆ ಅಕತ್ತೇನ. ನಮ್ಮ ಮುದಕ ಈಗ ಇಲ್ಲಿಗೆ ಎಷ್ಟು ವರ್ಷ ಆತ ಆಳಕ್ಕಿಲ್ಲ. ದಮ್ಮಕ್ಕೆ ಮೆಚ್ಚಾಗಿ ಯಾರು ಕೊಡ್ತಾರ ಅದನ್ನೆಲ್ಲ ಜಲ್ಮಂತ ಏನ್ ಸತ್ತೋಗ್ಯಾನ?
ಇವತ್ತು ಇಂದಿನ ದಿನ ಕೊಪ್ಪಳ ಡಿಸ್ಟಿಕ್ ಗಂಗಾವತಿ ತಾಲೂಕು ಮರಳಿ ಗ್ರಾಮ ಪಂಚಾಯತಿಯಲ್ಲಿ ಇವತ್ತಿನ ದಿನ ಮಹಾತ್ಮ ಗಾಂಧಿ ಉದ್ಯೋಗ ಖಾತ್ರಿ ಕಾರ್ಮಿಕರ ಸಂಘದಿಂದ ಇವತ್ತು ಮುಖ್ಯ ಕಾರ್ಯನಿರ್ವಾಹಕ ಯುವ ಸಾಹೇಬರಿಗೆ ಇವತ್ತಿನ ದಿನ ಮನವಿ ಕೊಡುವುದೇನೆಂದರೆ, ಮಹಾತ್ಮ ಗಾಂಧಿ ಉದ್ಯೋಗ ಖಾತ್ರಿ ಯೋಜನೆಯಡಿಯಲ್ಲಿ ನಮಗೆ ಸಿಗತಕ್ಕಂಥ 100 ದಿನಗಳನ್ನು ಕೆಲಸ ನಮ್ಮ ಗ್ರಾಮ ಪಂಚಾಯತಿಯಲ್ಲಿ ಇದುವರೆಗೂ ನೀಡಿರುವುದಿಲ್ಲ. ಎರಡನೇ ಮನವಿ, 2022ರಿಂದ ಗ್ರಾಮ ಪಂಚಾಯತಿ ಫಸ್ಟಿಗೆ ಏನಿತ್ತು PRD ಅಂತಂದಿತ್ತು. PRDಕ್ಕಿಂತ ಮುಗಿದ ಮೇಲೆ ಗ್ರಾಮ ಪಂಚಾಯತಿಗೆ ನರೇಗಾ ಬಂದ ಮೇಲೆ ಅಲ್ಲಿಂದ ನಮಗೆ ಇದುವರೆಗೂ ಗ್ರಾಮ ಪಂಚಾಯತಿಯಲ್ಲಿ ಪ್ರೋತ್ಸಾಹಧನ ಯಾವ ಮೇಟಿಗೂ ಬಂದಿರುವುದಿಲ್ಲ. 2024 ಏಪ್ರಿಲ್ನಿಂದ ಇದುವರೆಗೂ ಟ್ರ್ಯಾಕ್ಟರ್ BOC 1 ರೂಪಾಯಿ ನಮಗೆ ಜಮಾ ಆಗಿರೋದಿಲ್ಲ. ನರೇಗಾ ಕಾಯಕ ಮಿತ್ರ ಮತ್ತು BFT ಇವರಿಬ್ಬರನ್ನ ನಾವು ಗ್ರಾಮ ಪಂಚಾಯತಿಯಿಂದ ವರ್ಗಾವಣೆ ಮಾಡಬೇಕು. ಬೇರೆ ಪಂಚಾಯತಿಗೆ ಹಾಕ್ಲಿ, ಅವ್ರಿಗೆ ಅನುಭವ ಏನಂತ ಗೊತ್ತಾಗುತ್ತೆ. ಇಲ್ಲಿ ಪಂಚಾಯತಿಯಲ್ಲಿ ಏನಾಗೈತೆ ಅಂದರೆ, ಇವ್ರದ್ದೇನು ಬಿಡು, ಮೇಟಿಗಳದ್ದೇನು ಜನರದ್ದೇನು, ಇವ್ರದ್ದೇನು ಯಾರು ಹೇಳೋರಿಲ್ಲ ಕೇಳೋರಿಲ್ಲ. ಆ ಲೆಕ್ಕಕ್ಕೆ ಇಲ್ಲಿ PDO ಹೇಳಿದರೆ ಮಾತ್ರ ಮಾರ್ಗ. ಸಿಬ್ಬಂದಿಗಳಿಗೆ ಯಾರು ಸಾರ್ವಜನಿಕರು ಹೇಳಿದರೆ ಅವರಿಗೆ ಸಮಸ್ಯೆಗಳು ಅರಿವು ಬರುತ್ತೇ ಇಲ್ಲ ಅವರಿಗೆ. ಆ ಕಾರಣಕ್ಕೆ ಅವರಿಬ್ಬರನ್ನ ವರ್ಗಾವಣೆ ಕೂಡಲೇ ಮಾಡಬೇಕು. ಅವರಿಬ್ಬರು ವರ್ಗಾವಣೆ ಆಗದಿದ್ದರೆ PDO ಅವರ ವರ್ಗಾವಣೆ ಮಾಡಲು ಮುಂದಿನ ಹೋರಾಟ ಹಮ್ಮಿಕೊಳ್ಳುತ್ತೇವೆ.
ಅಲ್ಲ, ನಿಮಗೆ
ನಮಗೆ ಸಿಬ್ಬಂದಿಗಳು ನಮಗೆ ಆಯಿತು, ಮೇಟಿಗಳು ಸಾರ್ವಜನಿಕರಿಗೆ ಆಯಿತು, ಯಾರಿಗೆ ಸ್ಪಂದನೆ ಮಾಡ್ತಿಲ್ಲ.
ಯಾರು ಬಂದ್ರು ಸಂಕಟ, ಯಾರು ಹೋದ್ರೂ ಬೆಲೆ ಕೊಡಲ್ರಿ ಅವ್ರು.
ಇವತ್ತಿನ ದಿನ ಏನೋ ಒಂದು ಜಾಬ್ ಕಾರ್ಡ್ ಡಿಲೀಟ್ ಆಗೈತೆ ಅಂತ ಬಂದರೆ ಎದಕ್ಕಾಗೈತೆ ಅಂತ ಗೊತ್ತಿಲ್ಲ.
ನಾನು ಒಂದ್ ಜಾಬ್ ಕಾರ್ಡಿಗೆ ಒಂದು.
ಇವತ್ತಿನ ದಿನ ಅಲ್ಲಿ ನರೇಗಾ ಕಾಮಗಾರಿಗೆ ಹೋದಾಗ ಬರ್ರಿ ಅಂತಂದು ಫೋನ್ ಮಾಡಬೇಕು ಮೇಟಿಗಳು, ಇಲ್ಲ ಬರ್ತಿ ತಡಿ, ಇನ್ನೂ ಟೈಮ್ 9 ಗಂಟೆ ಆಗ್ಬೇಕು. ಆ ರೀತಿ ಬೇಜವಾಬ್ದಾರಿತನ ಭಾಳಷ್ಟು ಇದೆ. ಅವ್ರ ಸಿಬ್ಬಂದಿಗಳಲ್ಲಿ ಕೊರತೆ ಕಂಡು ಬಂದ ಕಾರಣಕ್ಕೆ ಅವರಿಬ್ಬರನ್ನ ಕೂಡಲೇ ವರ್ಗಾವಣೆ ಮಾಡಬೇಕು. ನಮಗೆ ನರೇಗಾ ಸಂಬಂಧಿಸಿದಂತೆ ಒಂದು ಕೊಠಡಿ ಮತ್ತು ಕಂಪ್ಯೂಟರ್ ಆಪ್ರೇಟರ್ನ ಪ್ರತ್ಯೇಕವಾಗಿ ಗ್ರಾಮ ಪಂಚಾಯತಿಯಲ್ಲಿ ಸೀಮಿತ ಮಾಡಬೇಕು ನಮಗೆ. ಯಾಕಂದರೆ 3000 ಜನಸಂಖ್ಯೆಗೆ ಒಬ್ಬ ಸಿಬ್ಬಂದಿ ತಲೆ ಬಂದು ಕೇಳಿದ್ರೆ ಆತ ಏನಂತಾನೆ, ಈ ಸ್ವತ್ತು ಮಾಡಬೇಕು, ಗ್ರಾಮ ಪಂಚಾಯತಿ ಯಾವ ಒಂದು ಲೆಟ್ರ್ ಮಾಡಬೇಕು, ಅದು ಮಾಡಬೇಕು, ಸದಸ್ಯರದ್ದು ಮಾಡಬೇಕು, ಅಧ್ಯಕ್ಷರದ್ದು ಮಾಡಬೇಕು, ನಿಮ್ದೇನಪ್ಪ ಮೇಟಿಗಳದಂತ ಅಂಬ ಲೆಕ್ಕದಾಗ ಇವತ್ತಿನ ದಿನ ಒಬ್ಬ ಕಂಪ್ಯೂಟರ್ ಆಪ್ರೇಟರಿಂದ ಆಗ್ತಾ ಇಲ್ಲ ಅಂತಂದು ಆಲ್ರೆಡಿ ನಮಗೆ ಡೈರೆಕ್ಟಾಗಿ ಹೇಳಿದ್ದಾನೆ. ಒಂದು ಮೀಟಿಂಗ್ ತೊಗೊಂಡಿದ್ರು ಅವತ್ತಿನ ದಿನ ಆದರೂ ಅಲ್ಲಿ ಡೈರೆಕ್ಟಾಗಿ ಇಲ್ಲ ನಮ್ಮಿಂದ ನರೇಗಾ ಮಾಡ್ತೀನಿ, ಇಲ್ಲಾಂದರೆ ಆಫೀಸ್ ಕೆಲಸ ಮಾಡ್ತೀನಿ, ಎರಡೂ ಮಾಡೋಕ್ಕೆ ನನ್ನಿಂದ ಆಗಲ್ಲ ಅಂತ ಆಲ್ರೆಡಿ ನಮಗೆ ಅಧ್ಯಕ್ಷನ ಇದ್ದೀನಿ, ನನಗೆ ಹೇಳಿದರೆ, ಆಲ್ರೆಡಿ PDO ಅವರಿಗೆ ಹೇಳಿದರೆ, ಎಲ್ಲ ಆಗಿದೆ. ಆಲ್ರೆಡಿ ಲೆಟ್ರ್ ಕೊಟ್ಟಿದ್ದೀವಿ. ಯಾರು ಓಲ್ಡ್ PDO ಅವರು ಶರಣಮ್ಮ ಅಂತ ಇದ್ದರು, ಅವ್ರಿಗೆ ಲೆಟ್ರ್ ಕೊಟ್ಟಿದ್ವಿ. ಮೇಡಮ್ ಅವರು ಅದಕ್ಕೆ ಸ್ಪಂದನೆ ಮಾಡಿ ಬೇರೆ ಆಪ್ರೇಟರ್ನ ನಿಗದಿ ಮಾಡಿಕೊಂಡಿದ್ರು. ಆಮೇಲೆ ಏನೈತಿ, ತದನಂತರ ಸಿಬ್ಬಂದಿ ಯಾರೂ ಇಲ್ಲ. ಹಂಗಾಗಿ ನಮಗೆ ಒಬ್ಬ ಕಂಪ್ಯೂಟರ್ ಆಪ್ರೇಟರ್ ನೇಮಕ ಬೇಕು. ಮತ್ತು 6 ಫಾರಮ್ಗೆ ನಮಗೆ ರಿಸೀವ್ಡ್ ಬೇಕು. ಇವತ್ತು PDO ಅವರು ರಿಸೀವ್ಡ್ ಕೊಡೋಕ್ಕೆ ಆಗಿಲ್ಲಪ್ಪ ಅಂದರೆ ಸಿಬ್ಬಂದಿ ಯಾರಾದರೂ ಕೊಡಲಿ, ನಮಗೆ ತೊಂದರೆ ಇಲ್ಲ. ಯಾರಾದರೂ ಕೊಟ್ಟರೆ ಆಯ್ತಲ್ಲ ನಮಗೆ ಸಿಬ್ಬಂದಿಗಳು. ನರೇಗಾ ಯೋಜನೆಯಲ್ಲಿ 14 ದಿನ ಇಲ್ಲ 21 ದಿನ ಕಾಮಗಾರಿಗಳನ್ನು ನೇಮಕ ಮಾಡಬೇಕು. ನಮಗೆ 7 ದಿನ ಪ್ಲಸ್ 7 ದಿನ ಕೊಟ್ಟರೆ 14 ದಿನ ಕಂಟಿನ್ಯೂ ಕೊಡಲಿ. ಇಲ್ಲ ಯಾರಾದರೂ ಒಬ್ಬರು ಕೆಲಸಕ್ಕೆ ಹೋಗಿರ್ತಾರೆ, ಎಲ್ಲ ಬೆಂಗಳೂರು ದುಡಿಯೋಕೆ ಹೋಗಿರ್ತಾರೆ, ಅಂಥವ್ರು ಬರೀ 7 ದಿನಕ್ಕೋಸ್ಕರ ಅಲ್ಲಿಂದ ಇಲ್ಲಿಗೆ ಬರೋಕ್ಕೆ ಆಗಲ್ಲ. ಬರೀ 7 ದಿನ ಕೊಡೋ ಬದಲು ಅದೇ 14 ದಿನ ಆದರೆ ಇಲ್ಲಾದರೂ ದುಡಿತಾರೆ, ಅಲ್ಲಾದರೂ ದುಡಿತಾರೆ. 14 ದಿನ ಬಿಟ್ಟು 21 ದಿನ ಆದರೂ ಯೋಜನೆಯಲ್ಲಿ ಕೊಡೋಕ್ಕೆ ಅಧಿಕಾರ ಐತಿ. ಬೇರೆ ಪಂಚಾಯತಿ ಎಲ್ಲ ಕೊಟ್ಟಿದ್ದಾರೆ, ಕೊಡ್ಲಾರ್ದೇನಿಲ್ಲ. ಇದ್ರೊಳಗೆ ಕಾನೂನುಬದ್ಧವಾಗಿ ಕೊಟ್ಟಿದ್ದಾರೆ. ಅದೇ ರೀತಿ ನಮ್ಮ ಪಂಚಾಯತಿಯಲ್ಲಿ ಕೊಡ್ರಿ ಅಂತ ಕೇಳ್ತಾ ಇದ್ವಿ. ಮತ್ತು NMMS app ಮೇಟಿಗಳಿಗೆ ಅಲ್ಲಿ ಯಾವ ಪಂಚಾಯತಿಯಲ್ಲಿ ಕೊಟ್ಟಿಲ್ಲ ಅಂತ ನಮ್ಮ PDO ಅವರು ಹೇಳ್ತಿದ್ದಾರೆ, ತಾಲೂಕು ಪಂಚಾಯತಿ ಆಯೋಜಕರು ಹೇಳ್ತಿದ್ದಾರೆ. ಮೇಟಿಗಳಿಗೆ ಎದಕ್ಕೆ ಕೊಟ್ಟಿಲ್ಲ? ಕೊಡ್ಬೋದು. ಅವತ್ತಿನ ದಿನ ಏನಿತ್ತು, ಮೇಟಿಗಳು ಯಾವ ಯಾವ ಹೆಂಗೆ ಬೇಕಲ್ಲೇ ತೆಗಿತಾ ಇದ್ರು. ಅವತ್ತಿನ ದಿನ ಏನಿತ್ತು, ಎಡಿಟ್ ಆಪ್ಷನ್ ಇದ್ದಿಲ್ಲ. ಏನು ಮೇಟಿಗಳಿಗೆ ಏನು ಏನು ತೆಗೆದಿರ್ತಾರೆ ಅದೇ ಫೈನಲ್. ಇವತ್ತಿನ ದಿನ ಆ ರೀತಿ ಇಲ್ಲ, ಎಡಿಟ್ ಆಪ್ಷನ್ ಕೊಟ್ಟಿದ್ದಾರೆ, ಮೇಟಿಗಳಿಗೆ ಕೊಡಿ, ಯಾರು ತೊಂದರೆ ಮಾಡಿರ್ತಾರೆ ಅವರಿಗೆ ಆ್ಯಕ್ಷನ್ ತೊಗೊಳ್ರಿ ಅವ್ರು.
ಮರಳಿ ಗ್ರಾಮ ಪಂಚಾಯತಿ ವ್ಯಾಪ್ತಿಯ ಮರಳಿ ಗ್ರಾಮದಲ್ಲಿ ಇಂದು ಕೂಲಿಕಾರರ ಸಂಘ ಏನು ನಮಗೆ ಸುಮಾರು 11 ಬೇಡಿಕೆಗಳ ಪಟ್ಟಿಯನ್ನು ಅವರು ಸಲ್ಲಿಸಿದರು. ಅದರಲ್ಲಿ ಅವರ ಬೇಡಿಕೆಗಳಲ್ಲಿ ಮುಖ್ಯವಾಗಿರ್ತಕ್ಕಂಥ ಗ್ರಾಮ ಪಂಚಾಯತಿ ಮಟ್ಟದಲ್ಲಿ 2 ಮಾತ್ರ ನಮಗೆ ಮಾಡೋದಕ್ಕೆ ಸಾಧ್ಯ ಆಗುತ್ತೆ. ಉಳಿದಿರ್ತಕ್ಕಂಥ ಎಲ್ಲ ಏನು ಅವರ ಬೇಡಿಕೆಗಳನ್ನು ಮಾನ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳಿಗೆ ನಾವೇನು ಮಾಡಬೇಕಾಗುತ್ತಂದರೆ ಪತ್ರದ ಮೂಲಕ ನಾವು ತಿಳಿಸ್ತಾ ಇದ್ದೀವಿ. ಪತ್ರ ಮೂಲಕ ನಾವು ಅದನ್ನ ಏನು ಮನವಿ ಪತ್ರವನ್ನು ಸಲ್ಲಿಸ್ತಾ ಇದ್ದೀವಿ.
ಇವತ್ತಿನ ದಿನ ಅದರಲ್ಲಿ 100 ದಿನ, 100 ದಿನ ಬೇಕಂತ ಹೇಳಿದ್ದಾರೆ. ಆ 100 ದಿನ ಕೆಲಸವನ್ನು ಕೊಡುವಂಥದ್ದು ನಮ್ಮ ಪಂಚಾಯತಿ ಜವಾಬ್ದಾರಿ, ಅದನ್ನ ಕೆಲಸ ಮಾಡ್ತೀವಿ. ಮತ್ತು ಮೇಟಿಗಳಿಗೆ ಇದು ಬೇಕಂತ ಹೇಳಿದರೆ ಮೇಟಿ ಚಾರ್ಜಸ್ 2022ರದ್ದು ಇದು ನಮ್ಮ ಹಂತದಲ್ಲಿ ಇರೋದಿಲ್ಲ, ಅದನ್ನು ನಾವು ಮೇಲಾಧಿಕಾರಿಗಳಿಗೆ ತಿಳಿಸ್ತೀವಿ. ಮತ್ತು ಟ್ಯಾಕ್ಟ್ರಿ ಅಲ್ಲಿ ವರ್ಕ್ ಮಾಡಿರ್ತಕ್ಕಂಥ 2024-25ರದ್ದು ಅದನ್ನು ಕೂಡ ಏನಂತಂದರೆ ಈ ಸದ್ಯ ಪ್ರೆಸೆಂಟ್ ಇರ್ತಕ್ಕಂಥದ್ದು ಏನು ಟ್ರೆಜರಿಗೆ ಖಜಾನೆಗೆ ತಾಲೂಕು ಖಜಾನೆಗೆ ಬಂದಿರುತ್ತೆ, ಅದನ್ನ ಪೇಮೆಂಟ್ ಮಾಡೋ ಹಂತದಲ್ಲಿ ಮಿತ್ರರಿಗೆ ಒಂದು ಕಂಪ್ಯೂಟ್ರ್, ಒಬ್ಬ ಕಂಪ್ಯೂಟರ್ ಸಿಬ್ಬಂದಿ ನೇಮಕ ಮಾಡ್ಕೋ ಅಂತಂದು ಕೇಳಿದ್ದಾರೆ. ಅದು ಕೂಡ ನಮ್ಮ ಹಂತದಲ್ಲಿ ಗ್ರಾಮ ಪಂಚಾಯತಿ ಹಂತದಲ್ಲಿ ಆದರೂ ಕೂಡ ಏನಂತಂದರೆ ನಮ್ಮ ಆಡಳಿತಾತ್ಮಕ ಹಿತದೃಷ್ಟಿಯಿಂದ ಏನಾದರೂ ನಾವು ಮಾಡುವಷ್ಟು ಕೆಲಸನ ನಾವು ಇದು ಮಾಡ್ತಾಯಿದ್ವಿ. ಮತ್ತು ಇದು ಇನ್ನೊಂದು ಏನಂತಂದರೆ PDO ಅವರು ಫಾರ್ಮ್ ನಂಬರ್ 6ಗೆ ಸಹಿ ಮಾಡ್ಬೇಕಂತಂದ್ರೆ ಇದು ಕಾಮನ್ ಆಗಿರ್ತಕ್ಕಂಥದ್ದು. ನಮ್ಮ ಸಿಬ್ಬಂದಿ ಯಾರಾದರೂ ಅಧಿಕೃತ ಸಿಬ್ಬಂದಿಯವರು ಕೂಡ ಏನಂತಂದರೆ ಸಹಿ ಮಾಡಲೇಬೇಕಾಗುತ್ತೆ. ಆದಾಗ್ಯೂ ನಾನು ಸಹಿ ಬೇಕಂತಂದ್ರೆ ನಾನು ಕಂಪಲ್ಸರಿ ಸಹಿ ಮಾಡ್ತೀನಿ ಅಂತ ಹೇಳಿದ್ದೀನಿ. ಮತ್ತು ದಿನ ನರೇಗಾ ಯೋಜನೆಯಲ್ಲಿ 7 ದಿನ ಮಾತ್ರ ಕೆಲಸ ಕೊಡಬೇಕು. 7 ದಿನ ನಂತರ ಮತ್ತೆ 7 ದಿನ ಬಿಡುವು ಇರ್ತದೆ. ಅದು ಅದನ್ನ ಹೊರತಾಗಿ 14 ದಿನ ಮತ್ತು 21 ದಿನಗಳನ್ನು ನಿರಂತರವಾಗಿ ಕೊಡೋದಕ್ಕೆ ಎಲ್ಲಿ ಅವಕಾಶ ಇಲ್ಲ ಕಾನೂನಿನಲ್ಲಿ. ಅದನ್ನು ಕೂಡ ನಾವು ಏನಂದರೆ ಮಾನ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳಿಗೆ ನಾವು ಈ ಬೇಡಿಕೆ ಪಟ್ಟಿಯನ್ನು ಸಲ್ಲಿಸ್ತೀವಿ. ಮೇಟುಗಳಿಗೆ ಕೂಡ ಏನಂದರೆ NMMS app ಕೊಡಬೇಕಂತ ಹೇಳಿದೆ. ಬಟ್ ಸರ್ಕಾರದಿಂದ ಕ್ಲಿಯರ್ ಆಗಿರ್ತಕ್ಕಂಥ ಗೈಡ್ಲೈನ್ಸ್ ಇದೆ. ಏನಂತಂದರೆ ಯಾವುದೇ ರೀತಿಯಿಂದ ಏನು ಗ್ರಾಮ ಪಂಚಾಯತಿಯ ಸಿಬ್ಬಂದಿಗಳಿಂದಲೇ ಮಾಡಬೇಕು ಹೊರತಾಗಿ ಯಾವುದೇ ರೀತಿಯಿಂದ ಆ ಮೇಟಿಗಳಿಗೆ ಕೊಡಬಾರ್ದು ಅಂತಂದಿರ್ತಕ್ಕಂಥದ್ದನ್ನು ನಾವು ಕೂಡ ಏನಂತಂದರೆ ಇದನ್ನು ಕೂಡ ಮಾನ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳಿಗೆ ಕಳಿಸ್ತಿದ್ದೀವಿ. ಮತ್ತು ಕೆಲಸಕ್ಕೆ ಹೋಗೋ ಸಂದರ್ಭದಲ್ಲಿ ಅಪಘಾತ ಸಂಭವಿಸ್ತಪ್ಪ ಅಂದರೆ ಅವರು ಏನಂತಂದರೆ ಪ್ರೋತ್ಸಾಹಧನ ಕೊಡಬೇಕು ಅಂತಂದು ಕೇಳಿದ್ದಾರೆ. ಇದು ಕೂಡ ನಮ್ಮ ಹಂತದಲ್ಲಿ ಇರ್ತಕ್ಕಂಥದ್ದು ಅಲ್ಲ. ಆದರೂ ಕೂಡ ಅದನ್ನ ನಾವು ಏನಂತಂದರೆ ರಿಪೋರ್ಟನ್ನು ಮಾಡುವಂಥ ಅಧಿಕಾರ ನಮಗಿದೆ. ಆ ರಿಪೋರ್ಟನ್ನು ಮಾಡುವಂಥ ಕೆಲಸವನ್ನು ನಾವು ಏನಂತಂದರೆ ಮೊದಲಿಂದಲೂ ಮಾಡ್ತಾಯಿದ್ವಿ, ಮುಂದೆ ಸಂದರ್ಭದಲ್ಲಿಯೂ ಕೂಡ ಮಾಡ್ತಾಯಿದ್ದೀನಿ. ಇಷ್ಟು ಬೇಡಿಕೆಗಳನ್ನು ಅವರು ಏನಂತಾರೆ ಬೇಡಿಕೆ ಪಟ್ಟಿ ಕಳಿಸಿದ್ದಾರೆ. ಸದರಿ ಬೇಡಿಕೆಗಳನ್ನು ಕೂಲಂಕಷ ಪರಿಶೀಲಿಸಿ ನಮ್ಮ ಹಂತದಲ್ಲಿ ಇರ್ತಕ್ಕಂಥ ಗ್ರಾಮ ಪಂಚಾಯತಿ ಹಂತದಲ್ಲಿ ಇರ್ತಕ್ಕಂಥದ್ದನ್ನು ನಮ್ಮ ಹಂತದಲ್ಲಿ ಕ್ಲಿಯರ್ ಮಾಡಿಸಿ ಉಳಿದಿರ್ತಕ್ಕಂಥ ಹಂತವನ್ನು ನಮ್ಮ ಮೇಲಾಧಿಕಾರಿಗಳಿಗೆ ಈ ಮನವಿ ಪತ್ರವನ್ನು ಸಲ್ಲಿಸ್ತಾ ಇದ್ದೀನಿ. Thank you.